ಕಾಣಲ್ಲ, ಹತ್ರ ಬಂದರೆ ಮಾತ್ರ ರೋಡ್ ಕಾಣೋದು. ಪಕ್ಕದಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಇಲ್ಲಿ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಪುರ ಹೋಬಳಿ ಹತ್ರ ಒಂದು ನಮ್ಮ ಸ್ನೇಹಿತರ ಕರ ಕೊಂಬಾಡಕ್ಕೆ ಬಂದಿದ್ದು. ಒಂದು 8ರಿಂದ 9 ತಿಂಗಳು ಕರ ಕೊಂಬಾಡ್ಬಿಟ್ಟು ಅದರದ್ದೊಂದು ವೀಡಿಯೋ ಬಿಟ್ಟಿರ್ತೀನಿ. ಯಾರಿಗ ಬೇಕು ಅಂದರೆ ಅವ್ರು ಕೊಡ್ತಾರೆ, ಇಲ್ಲ ಕೊಟ್ಟರೆ ಅವರು ಹಾಕೊತಾರೆ. ಹಂಗಾಗಿ ಅಣ್ಣ ಬನ್ನಿ ಅಣ್ಣ. ನೋಡ್ತಾ ಇರ್ಬೋದು. ತಿರ್ಗ್ಸೋಣ ಈ ಕಡೆ ಅಣ್ಣ, ಈ ಕಡೆ ತಿರುಗಿಸ್ಬಿಟ್ಟು ನಿಲ್ಲಿಸಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಹತ್ತತ್ರ 9 ತಿಂಗಳು. ಯಾರತನಾರ ಕೂಟಕ್ಕಿದ್ರೆ ಕೊಟ್ಟರೆ ಅವ್ರು ತೊಗೊತಾರೆ. ಅಣ್ಣ, ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತ. ಮಂಜುನಾಥ್ ಯಾವ ಥರ ಕೇಳೋದು? ಕೇಳಿದ್ರೆ ಹೆಂಗೆ ಗೊತ್ತಾಗುತ್ತೆ?
ತಾಲೂಕು ಸಿದ್ದಾಪುರ.
ಅಣ್ಣ?
ಚನ್ನಪಟ್ಟಣ ತಾಲೂಕು.
ಚನ್ನಪಟ್ಟಣ ತಾಲೂಕು ಸಿದ್ದಾಪುರ.
ಸಿದ್ದಾಪುರ ಗ್ರಾಮ.
ಗ್ರಾಮ. ಮೆಂಬರು?
ಅಧ್ಯಕ್ಷರು, ಜೆಡಿಎಸ್ ಅಧ್ಯಕ್ಷರು.
ಜೆಡಿಎಸ್ ಅಧ್ಯಕ್ಷರು ಅಂತ ಕೇಳಿದ್ರೆ ಹೇಳ್ತಾರೆ. ಹಂಗಾಗಿ ಅಣ್ಣ, ಎಷ್ಟು ತಿಂಗಳು ಕರ?
9 ತಿಂಗಳ ಕರ.
9 ತಿಂಗಳು ಕರ.
ಮನೇಲಿ ಹುಟ್ಟಿದ್ದೆ, ಹಸು ಐತೆ.
ಮನೇಲೆ ಹುಟ್ಟಿದ್ದು, ಹಸು ಐತೆ.
ಹಸು ಐತೆ.
ಈಗ ಯಾರಾದರೂ ಬಂದರೆ ಅಥವಾ ಕೊಡ್ತೀರಾ ಅಥವಾ ಕೂಟಕ್ಕೆ ಹಾಕೋತೀರಾ?
ಬಂದರೆ ಕೊಡ್ತೀವಿ, ಕೂಟಕ್ಕೂ ಹಾಕತ್ತೀವಿ.
ಬಂದರೆ ಕೊಡ್ತೀರಾ, ಇಲ್ಲ ಅಂದರೆ ಕೂಟಕ್ಕೆ ಹಾಕೊತೀರಾ? ಏನು ತೊಂದರೆ ಏನಿಲ್ಲ.
ತೊಂದರೆ ಇಲ್ಲ.
ಯಾವುದೇ ಸುಳಿ ಗಿಳಿ, ತಪ್ಪೊಂದು ಸುಳಿ ಯಾವುದೂ ಇಲ್ಲ.
ಸುಳಿ ಸುದ್ದ ಏನೂ ಇಲ್ಲ, ಬಂದು ನೋಡ್ಬೋದು ಯಾರ ಅವರವರು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಸುಳಿ ಸುದ್ದನೂ ಕೂಡ ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ. ಯಾರ ತನ ಕೂಟಕ್ಕಿದ್ರೆ ಬೇಕಾದ್ರೆ ಅವರು ಕೊಡ್ತಾರೆ, ಇಲ್ಲ ನೀವು ಕೊಡ್ತೀನಿ ಅಂದರೆ ನಿಮ್ಮ ಹತ್ರ ಇದ್ದರೆ ಅವ್ರು ಹಾಕೊತಾರಂತೆ. ಸರಿನಾ? ಜೆಡಿಎಸ್ ಮೆಂಬರು, ಅಧ್ಯಕ್ಷರು ಅಲ್ಲಿ. ಹಾಗಾಗಿ ನಿಮಗೆ ಬೇಕು ಅಂದರೆ ಸಿಗ್ತದೆ. ಸಿದ್ದಾಪುರ ಊರು, ನಾವು ವಿರೂಪಾಕ್ಷಿಪುರ ಹೋಬಳಿ, ಚನ್ನಪಟ್ಟಣ ತಾಲೂಕು. ಅಣ್ಣ, ಹಾಗೆ ನಿಮ್ಮ ಮೊಬೈಲ್ ನಂಬರು?
9741.
9741.
9642.
9642 37. ಓಕೆ ಅಣ್ಣ, ಹಂಗೆ ಇನ್ನೊಂದು ಕರ ಇದೆಯಲ್ಲ ನಿಮ್ಮ ಮನೇಲಿ, ಅದನ್ನು ಬಿಡ್ರಣ್ಣ.
ಅದು ಬಿಡ್ತೀನಿ ಅಣ್ಣ. ಓಕೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಅವ್ರ ಮನೇಲಿರೋದು ಇನ್ನೊಂದು ಕರ. ನೋಡ್ತಾ ಇರ್ಬೋದು ಕರ. ಇದು ವಾಕಿಂಗ್ ಬಿಟ್ಟಿದ್ದೀವಿ. ಇದು ಹತ್ತತ್ರ ಆಗಿರ್ಬೋದು 9 ತಿಂಗಳು, 10 ತಿಂಗಳು ಕರ ಇರ್ಬೋದು ಮೇ ಬಿ. ಇದು ಕೂಡ ಕಾಲು ಕಂಬ, ನಡ ಬುಡ ಎಲ್ಲ ಜೋರಾಗದೆ ಕರ. ಹಾಗಾಗಿ ಅಣ್ಣ, ಆ ಕಡೆಯಿಂದ ಹಂಗೆ ತಿರುಗಿಸ್ಕೊಬಣ್ಣ. ಡ್ರಾಪು ಬಾಪು ಎಲ್ಲ ಎಡೆ ಡ್ರಾಪು ಚಂದ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕರ ಡ್ರಾಪಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತ. ಅಣ್ಣ, ನಿಲ್ಸೋಣ ಹಂಗೇನೆ.
ನೋಡ್ತಾ ಇರ್ಬೋದು, ಇದೂ ಕರ ಗುಂಡಿಗೆಲ್ಲಾಗ್ಬೋದು, ಕಾಲಿನ ಕಂಬದಲ್ಲಾಗ್ಬೋದು, ಉದ್ದ ಪನ್ನ ಡ್ರಾಪು ಎಲ್ಲದರಲ್ಲೂ ಏನು ಕಳಪೆ ಏನಿಲ್ಲ. ಹಂಗೆ ಅಣ್ಣ, ಇದು ನೀವು ತಂದದ್ದ ಅಥವಾ ಮನೇಲಿ ಹುಟ್ಟುದ್ದ ಅಥವಾ ನೀವು ಇದು ನೀವು ತೊಗೊಂಬಂದಿದ್ರಿ?
ಇದು ತಂದಿದ್ದು ಸರ್, ತಗೊಂಬಂದಿದ್ದು
ಅಂದರೆ ಒಂಟಿ ಸಾಕಕ್ಕೆ ಅಂತಲೇ ತಂದಿದ್ರಿ?
ಸಾಕಕ್ಕೆ ಅಂತಂದು.
ಹಾಂ,
ಆದರೂ ಊರಿಗೆ ಬರ್ಬೋದು ಏನೋ ತಂದಿದ್ದೀವಿ.
ಓರಿಗೆ ಅಂದರೆ ಇದೆಲ್ಲ ಸಿರಾ, ತುಮಕೂರು ಆ ಕಡೆಯವ್ರಿಗೆ ಇದು ಓರಿಗೆ ಲಭ್ಯ.
ಹಾಂ, ಲಭ್ಯ ಲಭ್ಯ.
ಯಾಕೆಂದರೆ ಇಲ್ಲಿ ನಮ್ಮ ಕಡೆಯವ್ರಿಗಿಂತ ಆ ಕಡೆಯವ್ರಿಗೆ ಇದು ಭಾಳ ಫೇವ್ರೇಟು.
ಹಾಂ, ಲಭ್ಯ.
ಯಾಕೆಂದರೆ ಲಾಸ್ಟ್ ಟೈಮ್ ಒಂದು ಸತಿ ಇಲ್ಲೇ ತೆಗಸ್ಕೆರೆಯಲ್ಲಿ ಒಂದು ಕರ ಕೊಟ್ಟಿದ್ದೋ ಆ ಥರ.
ಹಾಂ ಹಾಂ, ಹೌದು ಹೌದು ಹೌದು.
ಬಿಡಿ ಅಣ್ಣ, ಹಂಗೇನೆ ಹೋಲಿ ಅಣ್ಣ. ಇದು ನಿಮ್ಮದೇನೆ?
ಹಾಂ, ಇದು ನಮ್ಮದೇ.
ಏನು ಸ್ಪೀಡಾಗದಣ್ಣ ಹೋಗೋದ್ರಲ್ಲಿ ನಡಗ್ನೆ.
ರೇಸಿಗೆ ಜಾಸ್ತಿ ಓಡ್ತೀವಿ. ಹಾಂ, ರೇಸ್ಗೆ ಜಾಸ್ತಿ ಹೊಡಿತಿರೋದು ಜಾಸ್ತಿ ಇದು.
ರೇಸ್ಗೆ ಪಾಠ ಮಾಡ್ತಾಯಿದ್ದೀರಣ್ಣ? ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಕರ ತುಂಬ ಸ್ಪೀಡಿದೆ. ನಡ್ಗ್ನೇಲೂ ಅಷ್ಟೇ, ಎಲ್ಲದರಲ್ಲೂ ಅಷ್ಟೇ. ನೆನ್ನೆ ಅಣ್ಣ, ಇದು ಯಾರೇ ಬಂದರೂ ಕೊಡ್ತೀರಾ ಅಥವಾ ಕೂಟಕ್ಕೆ ಹಾಕೋತೀರಣ್ಣ?
ಇದನ್ನು ಹತ್ಕರಲ್ಲಿ ಇತ್ಕರಲ್ಲಿ ಎರಡರಲ್ಲೂ ಓರಿ ಯಾವ್ದು ಕರುವೆ ಈ ಜೋಡಿಗೆ ಹಾಕತ್ತೀವಿ, ಮತ್ತೆ ಬೇಕಾದ್ರೆ ಕೊಡ್ತೀವಿ.
ಓಕೆ
ಹಾಂ, ಎರಡರಲ್ಲೂ ಜೋಡಿ ಕೊಟ್ಟರೆ ಹಾಕತ್ತೀವಿ,
ಓಕೆ, ಎರಡಕ್ಕೂ ಜೋಡಿ ಸಿಕ್ಕಿದ್ರೂ ಕೂಡ ನೀವು ಹಾಕ್ತೀರಾ?
ಹಾಕ್ತೀವಿ, ಇಲ್ಲ ಅಂದರೆ ಬೇಕಾದ್ರೆ ಕೊಡ್ತೀವಿ.
ಇಲ್ಲ ಅಂದರೆ ಯಾರೇ ಪ್ರೀತಿಯಿಂದ ಕೇಳಿದ್ರು ನೀವು ಕೊಡ್ತೀರಾ?
ಹಾಂ ಹಾಂ, ಕೊಡ್ತೀವಿ. ಹಾಂ, ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಏನಿಲ್ಲ, ಇದೇ ಥರ ಅದೇ ಥರ ಅಂತೇನಿಲ್ಲ.
ಹಾಂ ಹಾಂ, ಏನಿಲ್ಲ. ಯಾಕೆ ಎರಡಕ್ಕೂ ಹಾಲು ಹಾಕ್ತಾಯಿದ್ದೀವಿ, ಹಸುವಿನ ಹಾಲು, ಇತರ ಹಸು ಹಾಲು ಎರಡಕ್ಕೂ ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡಕ್ಕೂ ಅವರು ಮನೇಲಿ ಹಾಲಾಗತ್ತಂತೆ, ಹಾಲಾಗ್ತಾರಂತೆ. ಹಂಗಾಗಿ ಸೊ ಯಾರಿಗಾರ ಬೇಕು ಅಂದರೆ ಅವರು ಕೊಡೋದಕ್ಕೂ ರೆಡಿಯಾಗಿದ್ದಾರೆ. ಯಾರು ಬೇಕು ಅಂತ ಕೇಳಿದ್ರೆ ಅಥವಾ ಎರಡಕ್ಕೂ ಕೂಟ ಇದ್ದರೆ ಅವ್ರಿಗೆ ತಿಳಿಸ್ಕೊಟ್ರೆ ಅವ್ರ ಮೊಬೈಲ್ ನಂಬರ್ ಕೂಡ ಹಾಕಿರ್ತೀವಿ. ಹಾಗಾಗಿ ನಿಮಗೆ ಅವರು ಫೋನ್ ಮಾಡ್ತಾರೆ. ಅಥವಾ ನಿಮಗೆ ಬೇಕು ಅಂದರೆ ನೀವೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರ ಊರು ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ ಡೀಟೇಲ್ಸು. ಸೊ ನೀವೇ ಅವ್ರನ್ನ ಒಂದು ಸತಿ ಸಂಪರ್ಕಿಸ್ಬೋದು. ಸಂಪರ್ಕಿಸಿ ನಿಮಗೆ ಏನಾದರೂ ಇದಿಷ್ಟ ಆಗಿ ಇಲ್ಲ ಅಣ್ಣ ನಾನು ತೊಗೋತೀನಿ ಅಂತಂದರೆ ಅವ್ರು ಕೊಡೋದಕ್ಕೂ ರೆಡಿ ಅಂತೆ. ಅಣ್ಣ, ಇದು ನೀವು ತಂದೆ ಎಷ್ಟು ದಿನ ಆಗಿರ್ಬೋದು?
ತಂದು ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು.
ಒಂದು ತಿಂಗಳಾಯಿತು. ಓಕೆ ಅಣ್ಣ, ನಿಮಗೆ ಏನು ಬೆಲೆ ಬಿದ್ದಿತ್ತಿದು?
ನಮಗೆ ಇದು 48,000 ಬಿದ್ದಿತ್ತು.
48,000.
48,000.
ಓಕೆ, ಇನ್ಕ್ಲೂಡಿಂಗ್ ಟೆಂಪೋ ಗಿಂಪೋ ಎಲ್ಲ ಸೇರಾ ಅಥವಾ?
ಇಲ್ಲ, ನಾವು ಕಟ್ಟೋಣ 48,000.
48,000 ಕಟ್ಟೋಣ. ಓಕೆ,
48,000 ಬಿದ್ದಿತ್ತು ಕಟ್ಟೋಣ. ಮತ್ತು ಖರ್ಚು ಗಿರ್ಚು ಅವೆಲ್ಲ ಇರ್ತಾವಲ್ಲ, ಗೊತ್ತಿರ್ತದಲ್ಲ.
ಅಲ್ಲ ಇರುತ್ತೆ. ಈಗ ಒಂದು ಕಡೆ ಹೋದ್ಮೇಲೆ ಟೆಂಪೋ ಚಾರ್ಜ್ ಅಂತಲೇ 1,500-2,000 ಬಿದ್ದೋಗುತ್ತೆ.
ಹಾಂ,
ಓಕೆ, ಈಗ ಯಾರೇ ಬಂದರೂ ಏನು ತೊಂದರೆ ಇಲ್ಲ, ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್. ಯಾರು
ಓಕೆ ಅಣ್ಣ, ಹಂಗೆ ಬಿಡ್ರಿ ಇನ್ನೊಂದು ಸ್ವಲ್ಪ ಹಂಗೆ ವಾಕಿಂಗು ಇತ್ತಿಂದ ಹೋಗಿ ಅತ್ತಿಂದ ಬರಲಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕತ್ತ ಎತ್ಕೊಂಡು ಹೆಂಗೆ ಹೋಗುತ್ತೆ ಅಂತ ಕರ. ಹತ್ತತ್ರ ಇದು ಒಂದು 9 ತಿಂಗಳು 10 ತಿಂಗಳು ಹತ್ತತ್ರ ಕರ ಆಗಿದೆ. ಅಣ್ಣ ಬನ್ನಿ ಅಣ್ಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದು ಬರೋ ಸ್ಟೈಲ್ ಆಗಲಿ ಯಾವುದೇ. ಆಮೇಲೆ ನಾವು ವಿಡಿಯೋದಲ್ಲಿ ಯಾವುದೇ ಝೂಮ್ ಮಾಡಿಲ್ಲ, ಕರು ಹೇಗಿರುತ್ತೋ ಹಾಗೇ ಹಾಕಿದ್ದೀವಿ. ಹಂಗಾಗಿ ನೋಡ್ತಾ ಇರ್ಬೋದು ಅದರ ಸೊಂಟ ಎಲ್ಲ. ಸರಿ ಅಣ್ಣ, ಯಾರಾದರೂ ನಿಮ್ಮನ್ನು ಕೇಳಿಕೊಂಡು ಫೋನ್ ಮಾಡಿದ್ರೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ.
ಮಾಡ್ತೀವಿ ಸರ್.
ಕೊಡ್ತೀನಿ ಅಂತ ಹೇಳಿದ್ದೀರಾ, ಇಲ್ಲ ಅವರೇ ಹಾಕೊತೀನಿ ಅಂದರೆ ಪ್ರೀತಿಯಿಂದ ಕೊಡಿ, ಅವರೇ ಹಾಕ್ಕೊಳ್ಳಿ, ಸಂತೋಷ. ಅಥವಾ ನಿಮಗೆ ಕೊಟ್ಟರೆ ನೀವು ಹಾಕ್ಕೊಳ್ಳಿ. ಏನು ನಿಮ್ಮ ಕಡೆ ಎಲ್ಲ ಜಾತ್ರೆನೂ ಮಾಡ್ತೀರಣ್ಣ?
ಎಲ್ಲ ಜಾತ್ರೆ ಮಾಡ್ತಾ ಇರ್ತೀವಿ.
ನೀವು ಎಲ್ಲ ಜಾತ್ರೆನೂ ಮಾಡ್ತಿರ್ತೀರಾ. ಓಕೆ, ಇದಕ್ಕೆ ತಿಂಡಿ ಎಲ್ಲ ಏನೇನು ಕೊಡ್ತಾಯಿದ್ದೀರಾ ಇವಾಗ?
ತಿಂಡಿ ಬೂಸ ಮತ್ತು ಬಾಳೆಹಣ್ಣು ಐತೆ. ಇನ್ನು ಇಲ್ಲಿ ಬಾಳೆಹಣ್ಣು ಜಾಸ್ತಿ ಬಾಳೆಹಣ್ಣು ಕೊಡ್ತಾ ಇರ್ತೀವಿ.
ಓಕೆ ಓಕೆ, ಬಾಳೆಹಣ್ಣು.
ಬಾಳೆಹಣ್ಣು ತೋರ್ಲ ಬಾಳೆಹಣ್ಣು?
ಇಲ್ಲ ಇಲ್ಲ, ಇರಲಿ ಇಲ್ಲಿ, ತೊಂದರೆ ಏನಿಲ್ಲ.
ಐತೆ, ಅಲ್ಲಿ ಮಡಗಿದ್ದೀವಿ.
ಓಕೆ, ಬಾಳೆಹಣ್ಣು, ತಿಂಡಿ.
ಬಾಳೆಹಣ್ಣು ಜಾಸ್ತಿ ಕೊಡ್ತಾ ಇರ್ತೀವಿ.
ಹಾಂ.
ಮತ್ತು ಬೂಸ, ನುಚ್ಚು, ಮುಸ್ಕೊಳ ನುಚ್ಚು, ಹುಳ್ಳಿ.
ಹುಳ್ಳಿ ಜಾಸ್ತಿ ಕೊಡ್ತೀರಾ.
ಜಾಸ್ತಿ ಕೊಡ್ತಾ ಇರ್ತೀವಿ.
ಅಣ್ಣ, ಕರ ನೀವು ತಂದಾಗ ಹಿಂಗೆ ಇತ್ತಾ, ಇನ್ನೂ ಸಣ್ಣಕ್ಕಿತ್ತಾ?
ಇನ್ನೂ ಕೆಟ್ಟೋಗ್ಬಿಡುತ್ತೆ ತುಂಬ.
ಕೆಟ್ಟಾಗಿತ್ತು, ಇವಾಗ ಚೆನ್ನಾಗಾಗಿದೆ.
ಡೆವಲಪ್ಮೆಂಟ್ ಆಗ.
ಹ್ಞೂ ಅಣ್ಣ, ಬೀಜ ಹೊಡೆದಿದ್ರೆ ಇನ್ನೂ ಇಲ್ವಣ್ಣ?
ಬೀಜ ಹೊಡೆದಿಲ್ಲ ಇನ್ನು.
ಇನ್ನೂ ಬೀಜ ಹಾಕಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಿರಾ ಮಧುಗಿರಿ ಕಡೆಯವರು, ಆ ಕಡೆಯವರು ಗಾಡಿಗೆ ಜಾಸ್ತಿ ನಡೀತದೆ. ಸಿರಾ ಆ ಕಡೆನೇ, ತುಮಕೂರು ಸೈಡೇ ಜಾಸ್ತಿ ಈ ಓರಿ ನಡೆಯೋದು ಇದು. ಯಾರಿಗಾದರೂ ಇಷ್ಟ ಇದ್ದು ಈ ಓರಿನ ಬೇಕು ಅಂತ ಕೇಳಿದ್ರೆ, ಸೊ ನಾನು ಹಾಕಿರ್ತೀನಿ ನನ್ನ ಚಾನಲಲ್ಲಿ, Hallikar Lokesh Farmer ಅಂತೇಳಿ. ದಯವಿಟ್ಟು ನೋಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, thanks ಅಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡೇ ಡ್ರಾಪು ಹೆಂಗಿದೆ ಅಂತ. ಸೊ ಕೆಲವು ದನಗಳಿಗೆ ಡ್ರಾಪು ಕಡಿಮೆ ನೋಡಿ, ಈ ದನಕ್ಕೆ ಎಷ್ಟು ಚೆನ್ನಾಗಿದೆ ಡ್ರಾಪು. ಓಕೆ.